ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಮಾರ್ನಿಂಗ್ ಎದ್ದಾಗ 6:30 ಆಗಿತ್ತು. ಅಮ್ಮ 5ಗೆ ಎದ್ದೋ ಅಂದರೆ ನಾನು 6:30ಗೆ ಎದ್ದಿದ್ದೆ. ಅದು ಬೈಸ್ಕೊಂಡು ಅಷ್ಟೊತ್ತಿಗೆ ಅಪ್ಪ ಎಲ್ಲ ಮಾವಿನ ಸೊಪ್ಪು ಎಲ್ಲ ತಂದು ಹಾಕಿದ್ರು. ನಾನು ಅದನ್ನು ತಾತನ ಮನೆ ಹತ್ರ ಕೊಡೋಣ ಅಂದ್ಬಿಟ್ಟು ಹೊರಟೆ. ಹೋಗ್ಬೇಕಾದ್ರೆ ಮಾತಾಡ್ಕೊಂಡು ಹಂಗೆ ಹೋದೆ. ಅಲ್ಲಿ ನೋಡಿದ್ರೆ ತಾತ ಬಾಗ್ಲು ಹಾಕ್ಕೊಂಡು ಎಲ್ಲೋ ಹೋಗಿದ್ರು. ಅದನ್ನಲ್ಲೇ ಹಾಕ್ಬಿಟ್ಟು ಸೀದಾ ಇನ್ನೇನು ಅಂದ್ಬಿಟ್ಟು ಮನೆ ಕಡೆ ಬಂದೆ.
Why? Why? I don't understand.
ನಾನು ಅಷ್ಟೊತ್ತಿಗೆ ಇನ್ನೇನು ಮನೆಗೆ ಬಂದೆ. ಇವತ್ತು ಅಡುಗೆ ಮನೆ ನಾನೇ ಬಿಡಿಸ್ಕೊಂಡಿದ್ದೆ. ಅಮ್ಮ ಹತ್ರ, ಅಮ್ಮ ಪೂಜೆ ಮಾಡು, ನಾನು ಅಡುಗೆ ಎಲ್ಲ ಮಾಡ್ತೀನಿ ಅಂದ್ಬಿಟ್ಟು. ಇನ್ನೇನು ಒಬ್ಬಟ್ಟಲ್ಲ ಹಬ್ಬಕ್ಕೆ, ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ದೆ. ಫಸ್ಟ್ ಹಸಿಟ್ಟು ಕಲಿಸ್ಬೇಕಲ್ಲ, ಫಸ್ಟ್ ಹಸಿಟ್ಟೆಲ್ಲ ಕಲಿಸ್ಕೊಂಡು ನೀಟಾಗಿ ಎಲ್ಲ ಮಿದ್ಬಿಟ್ಟು ಒಂದು ಸ್ವಲ್ಪ ತೆಳ್ಳಾಗಿತ್ತಮ್ಮ, ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕು ಅಂತ ಹೇಳಿದ್ರು. ಅದು ಅವಾಗವಾಗ ಮಾಡ್ತಿದ್ರೆ ರೂಢಿ ಇರುತ್ತೆ. ಯಾವಾಗ ಅಪ್ರೂಪಕ್ಕೆ ಮಾಡಿದರೆ ಹಿಂಗೆ ಆಗೋದು. ಬೇಗ ಹಂಗೆ ಕಲಸಿ ಇಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿದ್ದಿಕ್ಕಿ ಬೇಳೆ ಅದೆಲ್ಲ ಚೆನ್ನಾಗಿ ಎಣ್ಣೆ ಎಲ್ಲ ಒಂದು ಸ್ವಲ್ಪ ಹಾಕಿ ಬೇಳೆಗೆ ಎಲ್ಲ ರೆಡಿ ಮಾಡ್ಕೊತೆ. ನೀರು ಇಕ್ಕಬೇಕಲ್ಲ ಫಸ್ಟು, ನೀರು ಇಕ್ಕೋಣ ಅಂದ್ಬಿಟ್ಟು ಬೇಳೆ ಹಾಕಿ ಕಾಯಕ್ಕೆ ಇಕ್ಕಿದ್ದೆ. ಅದು ಫುಲ್ ಮಳ್ಳಕ್ಕೆ ಬಂದಾಯಿತು, ಮಳ್ಳಕ್ಕೆ ಬಂತು. ಮಳ್ಳಕ್ಕೆ ಬಂದಾದ್ಮೇಲೆ ಇನ್ನೇನು ಒಬ್ಬಟ್ಟು ಅಷ್ಟೊತ್ತಿಗೆ ಅರ್ಧ ರೆಡಿ ಆದಂಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೋತಿತ್ತು. ನಾನೆಲ್ಲ ಒಬ್ಬಟ್ಟಿಗೆ ಮತ್ತು ಟಿಫನ್ಗೆಲ್ಲ ರೆಡಿ ಮಾಡ್ಕೋತಿದ್ದೆ. ಅಮ್ಮ ಪೂಜೆ, ನಂದು ಇನ್ನೇನು ಅಡುಗೆ. ಅಪ್ಪ ನನಗೂ ಎಲ್ಪ್ ಮಾಡ್ಕೊಂಡು ಕೊಡ್ತಿದ್ರು. ಪಾಪ ಒಬ್ಬಟ್ಟಿಗೆ ಕಾಯಬೇಕು ಅಂದ್ಬಿಟ್ಟು ತುರ್ಕೊಂಡು ಕೊಡ್ತಿದ್ರು. ನಾನು ಅಷ್ಟೊತ್ತಿಗೆ ಇನ್ನೇನು ಒಬ್ಬಟ್ಟಿಗೆ ಬೆಲ್ಲ ಮತ್ತು ಕಾಯಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ತಿರುವು ಕೊಟ್ಟು ಮಿಕ್ಸಿಗೆ ಹಾಕೋತಿದ್ದೆ. ನನ್ನ ತಮ್ಮ ಅದನ್ನು ವಿಡಿಯೋ ಮಾಡೋನೆ ಇರಲಿ ಅಂದ್ಬಿಟ್ಟು ನಾನು ಗ್ಯಾಪಲ್ಲಿ ಹಂಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಅಷ್ಟೊತ್ತಿಗೆ ಇನ್ನೇನು ಪೂಜೆ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಒಬ್ಬಟ್ಟು ಸುಡಬೇಕಿತ್ತು. ಅಮ್ಮ ಒಬ್ಬಟ್ಟು ಸುಟ್ಕೊಡು, ಎಡೆಗಿಕ್ಬೇಕು ಅಂತ ಅಂದರು. ಅದಕ್ಕೋಸ್ಕರ ಬೇಗ ಒಬ್ಬಟ್ಟು ತೊಡ್ತಿದ್ದೆ. ಚೆನ್ನಾಗೇ ಬಂದಿತ್ತು ಒಬ್ಬಟ್ಟು, ಏನು ಕಿತ್ತೆಳ್ಳನೂ ಆಗಿರಲಿಲ್ಲ, ಏನಿಲ್ಲ, ಸ್ವೀಟು ಎಲ್ಲ ಕರೆಕ್ಟಾಗಿತ್ತು ಒಬ್ಬಟ್ಟು. ನಂಗಂತೂ ಸದ್ಯ ಮಾಡಿದ್ಕು ಸಾರ್ಥಕ ಆಯಿತು ಅಂತ ಅನ್ನಿಸ್ತು.
जो दायक फलचारी बुद्धिहीन तनु जानिके सुमिरो पवन कुमार बल बुद्धि विद्या देहु मोहि.
ನಮ್ಮಪ್ಪ ಬಂದು ದೇವ್ರ ಮುಂದೆ ಹನುಮಾನ್ ಚಾಲೀಸ್ ಬುಕ್ ಓದ್ತಿದ್ರು. ಅಮ್ಮ ಅಷ್ಟೊತ್ತಿಗೆಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ದೀಪ ಹಚ್ಚಿದ್ರು. ಪೂಜೆನೂ ಆಯಿತು.
ಎಲ್ಲ ಮುಗಿಸಿ ಮಾಡೋಷ್ಟೊತ್ತಿಗೆ ಇನ್ನೇನು ನಾಷ್ಟ ಮಾಡೋಣ ಅಂದ್ಬಿಟ್ಟು ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮತ್ತು ಒಬ್ಬಟ್ಟು ಅಷ್ಟೇ, ಇನ್ನೇನು ಮಾಡಿರಲಿಲ್ಲ. ಮನೇಲಿ ಎಲ್ಲರೂ ಸ್ನಾನ ಮಾಡಿದರು, ಅವಳೊಬ್ಳು ಮಾಡಿರಲಿಲ್ಲ. ಅದಕ್ಕೋಸ್ಕರ ಸ್ನಾನ ಮಾಡಿಸ್ಬಿಟ್ಟು ಕಟ್ ಮಾಡ್ತಿದ್ದೆ ಕೂದಲನ್ನ.
ನಿನ್ಗೆ ಯಾಕೆ ಆಮೇಲೆ? ಯಾವ ಇವು ಇವೆಲ್ಲ ಕಿಳ್ತಾವೆ, ಬಿಡೋದಿಲ್ಲ ಅಂತವೆ. ಯಾವ ಪಾರ್ಟಿಲಿ?
ಈ ದಿನ ವಿಡಿಯೋ ಪಾರ್ಟ್ 2 ಇದೆ, ಎಲ್ಲರೂ ನೋಡಿ. Thank you.